ಭಾಳ ಜನ ಸ್ಟೂಡೆಂಟ್ಸ್ ಕಂಪ್ಲೇಂಟ್ ಏನಪ್ಪ ಅಂದರೆ, ಸರ್ ನಾವು ಓದ್ತೀವಿ ರೀ, ಆದ್ರೆ ಅದು ನೆನಪು ಉಳಿಯಲ್ಲ, ಏನು ಮಾಡಬೇಕು? ಹೌದಾ? ಇದು ತಮ್ಮ ಪ್ರಶ್ನೆನೂ ಕೂಡ ಆಗಿದೆ. ಹಾಗಿದ್ರೆ ವಿಡಿಯೋನ ಒಂದು ನಾಲ್ಕೈದು ನಿಮಿಷ ನಾನು ಮಾತಾಡ್ತೀನಿ, ಅದ್ರ ಬಗ್ಗೆ ನೋಡಿ, ಕೊನೆವರೆಗೂ ನೋಡಿ. ನೀವು ಡಿಗ್ರಿಲಿ ಇರ್ಬೋದು, ಪಿ ಯು ಸಿಲಿ ಇರ್ಬೋದು, ಹೈಸ್ಕೂಲಲ್ಲಿ ಇರ್ಬೋದು, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಿರ್ಬೋದು, ಯಾವುದೇ ಥರದ ಸ್ಟೂಡೆಂಟ್ಸ್ ಇರಲಿ, ಬಟ್ ಎಲ್ಲರ ಕಾಮನ್ ಪ್ರಾಬ್ಲಮ್ ಏನಂದರೆ, ನಾನು ಎರಡು ದಿವಸದ ಹಿಂದೆ ಓದಿದ್ದು ಅಥವಾ ಒಂದು ವಾರದಿಂದ ಓದಿದ್ದು ಈಗ ನನ್ನ ನೆನಪಿಲ್ಲ, ನಾನು ಏನು ಮಾಡಲಿ ಅಂತ. ಸೊ ಇದಕ್ಕೊಂದು ಪರಿಹಾರ ಇದೆ. ಆ ಪರಿಹಾರ ನಾನು ಹೇಗೆ ಹೇಳ್ತೀನಿ ಹಾಗೆ ನೀವು ಫಾಲೋ ಮಾಡಿದ್ರೆ ನೀವು ಸಕ್ಸಸ್ ಆಗೇ ಆಗ್ತೀರ. ಫಸ್ಟ್ ಪಾಯಿಂಟ್ ಏನಪ್ಪ ಅಂದರೆ, ಇವತ್ತು ಯಾರ್ಯಾರು ರ್ಯಾಂಕ್ ತೊಗೊತಾರಲ್ಲ, ಯಾರ್ಯಾರು ಭಾರಿ ಇಂಟೆಲಿಜೆಂಟ್ ಶಾಣೆ ಅನ್ಸ್ಕೊಂಡಾರಲ್ಲ, ಅವ್ರು ಯಾರೂ ಒಂದು ಸಲ ಎರಡು ಸಲ ಓದೋರಲ್ಲ. ಆ ಸಿಲೆಬಸ್ ಏನಿರ್ತೈತಿ, ಏನು ಪಠ್ಯಪುಸ್ತಕಗಳು ಇರ್ತೈತಲ್ಲ, ಅದನ್ನು ಸರಿ ಸುಮಾರು ಹತ್ತರಿಂದ ಹದಿನೈದು ಸಲ ರಿವಿಷನ್ ಆಗಿರ್ತೈತಿ. ಇದು ಕನಿಷ್ಠ ಹೇಳ್ತಾ ಇದ್ದೀನಿ. ಇವತ್ತೊಂದು ಚಾಪ್ಟರ್ ತೊಗೊಳ್ಳಿ. ಇವತ್ತು ನೀವು ಯಾವುದೋ ಒಂದು ಫಿಸಿಕ್ಸಲ್ಲಿ ಫಸ್ಟ್ ಚಾಪ್ಟರ್ ಅಂತ ತೊಗೊಳ್ಳಿ, ಓಕೆ, ಅಥವಾ ಯಾವುದೋ ಒಂದು ಸಂವಿಧಾನದಲ್ಲಿ ಇವತ್ತು ಮೊದಲ ಚಾಪ್ಟರ್ ಅಂತ ತೊಗೊಳ್ಳಿ. ಇವತ್ತು ಓದಿದ್ರಿ, ಓಕೆ, ನೀವು ಕ್ಲಾಸು ಕೇಳಿರ್ಬೋದು ಕೇಳಿರ್ಬೋದು ಅದನ್ನ ಕ್ಲಾಸ್ ಬಗ್ಗೆ ಮಾತಾಡಲ್ಲ, ಕೇಳಿರಬಹುದು. ಇವತ್ತು ನೀವು ಓದಿದ್ರಿ, ಓದಿದ ತಕ್ಷಣ ಅದು ನೆನಪಿರ್ತೈತಿ ನಿಮ್ಗೆ ಐದಾರು ಗಂಟೆ, ಅಲ್ಲಿಗೆ ಮುಗಿಯಲ್ಲ. ನೀವೇನು ಮಾಡಬೇಕು, ಓದಿದ ತಕ್ಷಣವೇ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಸಾಲ್ವ್ ಮಾಡಬೇಕು. ಅರ್ಥ ಆಗ್ತದಲ್ಲ? ಅದ್ರ ಹಿಂದೆ ಅಭ್ಯಾಸದಲ್ಲಿ ಪ್ರಶ್ನೆ ಪತ್ರಿಕೆ ಇರ್ತೈತಿ, ಇಲ್ಲ ಓಲ್ಡ್ ಕ್ವಶನ್ ಪೇಪರ್ಸ್ ತಗೊಂಡು ಅದನ್ನು ಸಾಲ್ವ್ ಮಾಡ್ಬೇಕು. ಈ ಪಠ್ಯ ಈ ಒಂದು ಚಾಪ್ಟರ್ ಮೇಲೆ ಏನೇನು ಕ್ವಶನ್ಸ್ ಬಂದಿದೆ ಅಂತ ನೀವು ಸಾಲ್ವ್ ಮಾಡ್ಬೇಕಾಗ್ತೈತಿ. ಅವಾಗ ನೋಡ್ರಿ, ನೀವು ಎಷ್ಟು ನೀವು ಓದಿದ್ದೀನ ಅನ್ಕೊಂಡಿದ್ರಲ್ಲ, ನಿಮ್ಗೆ ಅಲ್ಲೇ ನಿಮ್ಮ ಮೇಲೆ ಡೌಟ್ಸ್ ಬರಕ್ಕೆ ಬರಕ್ಕೆ ಶುರು ಆಗ್ತೈತಿ. ಹೌದಲ್ಲ, ನಾ ಏನು ಈಗ ಓದಿನಿ ಎಲ್ಲ ಅರ್ಥ ಆಗೈತಿ, ಅದ್ರ ಕ್ವಶನ್ಗೆ ಆನ್ಸರ್ ಮಾಡೋಕೆ ಬರಲ್ಲ. ಅಷ್ಟು ಎಲ್ಲ ಕ್ವಶನ್ಸ್ ನೋಡಿದ ಮೇಲೆ ಮತ್ತೊಂದು ಸಲ ಓದಿ, ಎರಡು ಸಲ ಆಯಿತಾ, ಓಕೆ, ಈಗ ಬಿಡಬೇಕು, ಒಂದು ಫೈವ್ ಡೇಸ್ ಸಿಕ್ಸ್ ಡೇಸ್ ಬಿಡಬೇಕು. ಆರು ದಿನ ಬಿಟ್ಟು ಮತ್ತೆ ಆ ಚಾಪ್ಟರ್ ಓದಕ್ಕೆ ಬಂದಾಗ ನಿಮ್ಗೆ ಆಲ್ಮೋಸ್ಟ್ ಟ್ವೆಂಟಿ ಪರ್ಸೆಂಟೇಜ್ ಮಾತ್ರ ನೆನಪುಳಿದಿರ್ತೈತಿ, ಏಯ್ಟಿ ಪರ್ಸೆಂಟೇಜ್ ನೆನಪಾಗಿರ್ತೈತಿ. ಮತ್ತು ಅವಾಗ ಒಂದು ಸಲ ರಿವಿಷನ್, ಮತ್ತೆ ಮುಂದೆ ಒಂದು ಎಂಟರಿಂದ ಹತ್ತು ದಿನ ಬಿಟ್ಟು ಮತ್ತೊಂದು ಸಲ ರಿವಿಷನ್. ವಿಚಾರ ಮಾಡಿ, ನಾನು ಹೇಳ್ತಿರೋದು ಒಂದೇ ಸಬ್ಜೆಕ್ಟ್ನ ಒಂದೇ ಚಾಪ್ಟ್ರಿಗೆ ಇಷ್ಟು ಮಾಡ್ಬೇಕು ನೀವು. ಮತ್ತೊಂದು ಹದಿನೈದು ದಿನ ಬಿಟ್ಟು ಮತ್ತೊಂದು ಇಪ್ಪತ್ತು ದಿನ ಬಿಟ್ಟು ನೀವು ಎಕ್ಸಾಮ್ಗೆ ಏನು ಹೋಗ್ತಿರಲ್ಲ, ಎಕ್ಸಾಮ್ ಒಳಗಡೆ ಅದು ಕನಿಷ್ಠ ಹತ್ತರಿಂದ ಹದಿನೈದು ಸಲ ಆಗಿರ್ಬೇಕು, ಮಿನಿಮಮ್ ಹತ್ತು ಹದಿನೈದು ಸಲ ಅಂತ ಆದ್ರೆ ಇನ್ನೂ ಭಾಳ ಚು ಬೆಸ್ಟ್. ಯಾವ ಯಾವುದೇ ವ್ಯಕ್ತಿ ಇರಲಿ, ಯಾರೇ ಇರಲಿ, ಐನ್ಸ್ಟೀನ್ ಇರಲಿ, ಯಾರೇ ಇರಲಿ, ಎಲ್ಲರೂ ಕೂಡ ಈ ಥರ ಪ್ರಾಕ್ಟೀಸ್ ಮಾಡಿಯೇ ಜ್ಞಾನವನ್ನು ಪಡ್ಕೊಂಡಿರುವಂಥದ್ದು. ಇದು ನಮ್ಮ ವಿದ್ಯಾರ್ಥಿಗಳಿಗೆ ಭಾಳ ಜನರಿಗೆ ಗೊತ್ತೇ ಇಲ್ಲ. ಇದು ಒಂದು ಸಲ ಎರಡು ಸಲ ಓದ್ತೀರಿ, ನಮ್ಮ ನೆನಪುಳಿಯಲ್ಲ, ನಾನು ನಾನು ದಡ್ಡಿದ್ದೀನಿ. ಓದೋದಕ್ಕೂ ಅಧ್ಯಯನಕ್ಕೂ ವ್ಯತ್ಯಾಸ ಇದೆ. ಬರೀ ಓದ್ತೀನಿ ಅಂದ್ರಲ್ಲ, ಅಧ್ಯಯನ ಅಂದ್ರೆ ಇದು ನಾ ಹೇಳ್ತಾ ಇರೋದಲ್ಲ, ಇದು ಅಧ್ಯಯನ, ಸ್ಟಡಿ ಅಂತಾರೆ ಇದಕ್ಕೆ. ಓದಿದ್ದನ್ನೇ ಮತ್ತೆ ಮತ್ತೆ ಓದಬೇಕು. ನನಗೆ ಬ್ಯಾಸರಿಕೆ ಬರ್ತೈತಿ, ಆಸರಿಕೆ ಬರ್ತೈತಿ, ನನಗೆ ಬೋರ್ ಆಗ್ತೈತಿ, ಅವೆಲ್ಲ ಇಲ್ಲ. ನಿಮಗೆ ನಿಮ್ಗೆ ಏನು ಇಂಟ್ರೆಸ್ಟ್ ಅದು ಯಾರು ಕೇಳಲ್ಲ. ಸರ್ ನನಗೆ ಫಿಸಿಕ್ಸ್ ಇಂಟ್ರೆಸ್ಟು, ನನಗೆ ಕೆಮಿಸ್ಟ್ರಿ ಇಂಟ್ರೆಸ್ಟ್ ಇಲ್ಲ, ಇಲ್ಲಿ ಎಮೋಷನ್ಗೆ ಜಾಗನೇ ಇಲ್ಲ, ನಾನು ಸ್ವಚ್ಛ ಹೇಳ್ಬಿಡ್ತೀನಿ. ಯಾರು ಯಾರು ಶ್ರೇಷ್ಠ ವ್ಯಕ್ತಿ ಗೊತ್ತಾ? ಶ್ರೀಕೃಷ್ಣ ಹೇಳಿಲ್ಲ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಒಂದು ಮಾತು ಹೇಳಿದ್ರೆ, ಅವಶ್ಯಕತೆ ಏನಿದೆಯೋ ಅದಕ್ಕೆ ತಕ್ಕಂತೆ ಯಾರು ಕೆಲಸ ಮಾಡ್ತಾರೋ ಅವನು ಶ್ರೇಷ್ಠ. ನನಗೆ ಅದು ಇಷ್ಟ, ಇದು ಕಷ್ಟ, ಅದ್ಯಾವುದು ನಡೆಯಲ್ಲ. If you want to become a successful, ಯಶಸ್ವಿ ನೀವು ಆಗಬೇಕು ಅಂದರೆ ಏನು ಅವಶ್ಯಕತೆ ಇದೆ ಅದು ಮಾಡಲೇಬೇಕು. ಅಲ್ಲಿ ನನಗೆ ಇಷ್ಟ ಕಷ್ಟ ಬರೋದೇ ಇಲ್ಲ.
ಫಾರ್ ಎಕ್ಸಾಂಪಲ್, ಈಗ ನಾಲ್ಕು ದಿನ ಉಪವಾಸ ಇದ್ದೀರಾ, ಆ ಟೈಮಲ್ಲಿ ಯಾವ ಥರ ಹೇಳ್ತೀರ ನನಗೆ ಸರ್ ಆ ಊಟ ಇಷ್ಟ, ಅದು ನನಗೆ ರೈಸ್ ಇಷ್ಟ ಆಗಲ್ಲ, ಚಪಾತಿ ಇಷ್ಟ ಬರಲ್ಲ. ಅವಾಗ ಹೊಟ್ಟೆ ತುಂಬಿಸ್ಕೊಳ್ಳೋದು ಅವಶ್ಯಕತೆ ಇರುತ್ತೆ, ಏನಿರುತ್ತೋ ಅದು ತಿನ್ಬೇಕು. ಹಾಗೇನೆ ಕೂಡ ಹೀಗಾಗಿ ಯಾವುದೂ ಸಬ್ಜೆಕ್ಟ್ಗೆ ಇಷ್ಟ ಕಷ್ಟ ಅಂತ ಬರಲ್ಲ. ನೀವೇನು ಮಾಡ್ಬೇಕು, ನಾ ಹೇಳ್ದಲ್ಲ, ಒಂದೇ ಈಗ ಫಿಸಿಕ್ಸ್ ಫಸ್ಟ್ ಚಾಪ್ಟರ್ ತೊಗೊಳ್ಳೋಣ ಅಥವಾ ಸಂವಿಧಾನದ ಫಸ್ಟ್ ಚಾಪ್ಟರ್ ತೊಗೊಳ್ಳೋಣ. ಈಗ ಓದಿದ್ರಿ, ಕ್ವಶನ್ ಸಾಲ್ವ್ ಮಾಡಬೇಕು, ಮತ್ತು ಆಮೇಲೆ ಓದಬೇಕು, ಹೌದಾ? ಇಷ್ಟ ಆಯ್ತಾ, ಮುಂದೊಂದು ವಾರ ಬಿಟ್ಟು ರಿವಿಷನ್ ಮಾಡಬೇಕು, ಮತ್ತೊಂದು ವಾರ ಬಿಟ್ಟು ರಿವಿಷನ್ ಮಾಡಬೇಕು, ಮತ್ತೊಂದು ಹತ್ತು ದಿನ ಬಿಟ್ಟು ರಿವಿಷನ್ ಮಾಡಬೇಕು, ಮತ್ತೊಂದು ಹದಿನೈದು ದಿನ ಬಿಟ್ಟು ರಿವಿಷನ್ ಮಾಡಬೇಕು. ಸೊ ಕನಿಷ್ಠ ಟೆನ್ ಟೈಮ್ಸ್ ಹೀಗೆ ಹತ್ತು ಬಾರಿ ನೀವು ಮಾಡಿದ್ದೆ ಆದಲ್ಲಿ ಆವಾಗ ನೀವು ಪರ್ಫೆಕ್ಟ್ ಆಗುತ್ತರ. ಆ ಚಾಪ್ಟ್ರಲ್ಲಿ ಏನು ಕೇಳಿದ್ರು ಹೇಳ್ತೀರ. ಅರ್ಥ ಆಗ್ತಿದೆಯಾ? ಇದು ಫಾಲೋ ಮಾಡಬೇಕು. ಇನ್ನು ಕೆಲವರಿಗೆ ಹತ್ತು ಸಲ ಸಾಕಾಗ್ಲಿಕ್ಕಿಲ್ಲ, ಇನ್ನು ಕೆಲವರಿಗೆ ಹದಿನೈದು ಇಪ್ಪತ್ತು ಸಲನೂ ಬೇಕಾಗಬಹುದು, ಮಾಡಲೇಬೇಕು. ಹತ್ತು ಸಲ ಅಂದ್ರೂ ಮಿನಿಮಮ್ ಮಾಡಬೇಕು. ಪರೀಕ್ಷೆ ಒಳಗಾಗಿ ಹತ್ತು ಸಲ ಆ ಚಾಪ್ಟರ್ ಫಸ್ಟ್ ಚಾಪ್ಟರ್ ರಿವಿಷನ್ ಆಗಿರ್ಬೇಕು. ಹೀಗೆ ಎಲ್ಲ ಸಬ್ಜೆಕ್ಟು ಎಲ್ಲ ಚಾಪ್ಟರ್ ರಿವಿಷನ್ ಆಗಬೇಕು. ಸೊ ವಿಚಾರ ಮಾಡಿ, ಎಷ್ಟು ನೀವು ದಿನ ಎಷ್ಟು ಅವರ್ ಸ್ಟಡಿ ಮಾಡಬೇಕಾ? ಏಟು ಗಂಟೆ ಸುಮಾರು ಆ ಆ ಆರಿಂದ ಎಂಟು ಗಂಟೆ ಸ್ಟಡಿ ಮಾಡ್ಬೇಕು. ನೀವು ಕ್ಲಾಸ್ ಕೇಳ್ತಿರೋ ಬಿಡ್ತಿರೋ ಅದನ್ನ ಅದ್ರ ಬಗ್ಗೆ ಮಾತಾಡೋದು. ಅವಾಗ ನೀವು ಪರ್ಫೆಕ್ಟ್ ಸ್ಟೂಡೆಂಟ್ ಆಗಕ್ಕೆ ಸಾಧ್ಯ. ಆವಾಗ ನೀವು ಜೆನ್ಯೂನ್ ರ್ಯಾಂಕ್ ಸ್ಟೂಡೆಂಟ್. ನಿಮಗೆ ಯಾವ ಎಕ್ಸಾಮ್ ಇಷ್ಟು ನೀವು ಇದನ್ನು ರೂಢಿ ಮಾಡಿಕೊಂಡ್ರೆ ನೀವು ನೀಟ್ ಎಕ್ಸಾಮ್ ಬರೀರಿ, I A S exam ಬರೀರಿ, ಯಾವುದೇ ಎಕ್ಸಾಮ್ ಬರೀರಿ, ಎಲ್ಲವೂ ಪಾಸ್ ಮಾಡಿ. ಇವು ಇದು ಫಾಲೋ ಮಾಡಬೇಕು. ಮತ್ತು ಅವಾಗ ಅವಾಗ ಇದಾಯ್ತಾ, ಸೊ ಇಷ್ಟು ಇಷ್ಟು ಮಾಡ್ತಾ ಹೋದರೆ ಅವಾಗ ಅವಾಗ ಓಲ್ಡ್ ಕ್ವಶನ್ಸ್ನ ಸಾಲ್ವ್ ಮಾಡ್ತಾ ಹೋಗ್ತಿರ್ಬೇಕು, ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕು ಅವಾಗ ಅವಾಗ. ಸಂಡೇ ಸ್ಪೆಷಲ್ ಅಂತ ಹೇಳೋಣ, ಸಂಡೇ ಸ್ಪೆಷಲ್, ಸಂಡೇ ಏನಪ್ಪ ಇವತ್ತೊಂದು ಕ್ವಶನ್ ಪೇಪರ್ ಸಾಲ್ವ್ ಮಾಡೋದು. ಯಾವುದು top chapter wise question papers ಇರ್ತವೆ, ಅಥವಾ ಪೂರ್ತಿ ನೀವು ಲಾಸ್ಟಿಗೆ ಎಲ್ಲ ಚಾಪ್ಟರ್ ಮುಗಿಸಿದ್ಮೇಲೆ ಲಾಸ್ಟಿಗೆ ಎಲ್ಲ ಚಾಪ್ಟರ್ ಮೇಲೆ ಕ್ವಶನ್ ಪೇಪರ್ಸ್ ಇರ್ತವೆ. Question paper must and should ನಿಮ್ಮ ಜೊತೆಗೆ ಇರಬೇಕು, ಚಾಪ್ಟರ್ ವೈಸು ಇರಬೇಕು, ಮತ್ತು ಪೂರ್ತಿ ಸಿಲೆಬಸ್ಗೆ ಸಂಬಂಧಪಟ್ಟಂಗೆ ಇರಬೇಕು. ಇದನ್ನು ಫಾಲೋ ಮಾಡಬೇಕು. ಅದ್ರ ಜೊತೆಗೆ ಸರ್ ನಾವು ಹೆಂಗೆ ಓದಬೇಕು ಅಂತ ಪ್ರಶ್ನೆ ಬರುತ್ತೆ. ಈಗ ಓದಬೇಕಾದ್ರೆ ಕೆಲವರು ನೋಟ್ಸ್ ಮಾಡ್ತಾರೆ, ಇನ್ನು ಕೆಲವರು ಅಲ್ಲೇ ಅಂಡರ್ಲೈನ್ ಮಾಡ್ತಾರೆ, ಇನ್ನು ಕೆಲವರು ಆ ದೊಡ್ಡದೊಂದು ಇಂಥ ಒಂದು ಪೆನ್ ತೊಗೊಂಡು ಇಂಥ ಒಂದು ಮಾರ್ಕರ್ ತೊಗೊಂಡು ಫುಲ್ ತಿದ್ದಿ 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 ಹರಿದು ಹೋಗಿರ್ತೈತೆ. ಅದನ್ನ ಹೆಂಗೆ ಮಾಡ್ಬೇಕು ಸರ್ ಅನ್ನೋದು ಪ್ರಶ್ನೆ ಇದೆ ಅನ್ಕೋತೀನಿ ತಮಗೆ. ಇದೆಯಾ? ಎಸ್. ನೋಡಿ, ಕೆಲವರು ನೋಟ್ಸ್ ಮಾಡಿದ್ರೆ ನೋ ನೀವು ಫಸ್ಟ್ ಟೈಮ್ ಏನು ಓದ್ತಿರಲ್ಲ, first time, second time, third time ಫಸ್ಟಿಗೆ ಏನು ಓದ್ತಿರಲ್ಲ, ಅವಾಗ ನೋಟ್ಸ್ ಮಾಡೋಕ್ಕೆ ಆಗೋದೇ ಇಲ್ಲ, ನೋಟ್ಸ್ ಮಾಡೋಂಗೇ ಇಲ್ಲ ನೀವು. You don't know anything, ಅದರಲ್ಲಿ ಏನು ಇಂಪಾರ್ಟೆಂಟ್ ಇರೋದು ನಿಮಗೆ ಗೊತ್ತೇ ಇಲ್ಲ. ಯಾಕಂದ್ರೆ ನೀವು ಭಾಳಷ್ಟು ಕ್ವಶನ್ ಪೇಪರ್ ಸಾಲ್ವ್ ಮಾಡೋದಾಗ ಗೊತ್ತಾಗ್ತಿತ್ತು, ಅಲ್ಲಿ ತನಕ ಗೊತ್ತಾಗಲ್ಲ. ಸೊ ಹೀಗಾಗಿ ನೀವು ಹತ್ತು ಬಾರಿ ಓದಿದ ಮೇಲೆ, ಟೆನ್ ಟೈಮ್ಸ್ ಓದಿದ ಮೇಲೆ ನೀವು ಅಂಡರ್ಲೈನ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಓದಾಗ ನೀವು ಅಂಡರ್ಲೈನ್ ಮಾಡಿರಿ, ಮಾರ್ಕ್ ಮಾಡಿರಿ. ಬಟ್ ನಾನು ನೋಟ್ಸ್ ಮಾಡೋರು ಹೇಳ್ತಾ ಇದ್ದೀನಿ, ಟೆನ್ ಟೈಮ್ಸ್ ಓದಿದ ಮೇಲೆ ನೀವು ಆಮೇಲೆ ಬೇಕಾದರೆ ನೋಟ್ಸ್ ಮಾಡಬಹುದು, ಅದು ನಿಮ್ಮ ಇಷ್ಟ. ಮಾಡಲಿಲ್ಲ ಅಂದ್ರೆ ಓಕೆ, ಕೆಲವರು ಮಾಡ್ತಾರೆ, ಕೆಲವರು ಮಾಡಲ್ಲ. ಅಟ್ಲೀಸ್ಟ್ ನೀವು ಅಂಡರ್ಲೈನ್ ಮಾಡಿದ್ರು ಎಕ್ಸಾಮ್ ಟೈಮಲ್ಲಿ ರಿವಿಷನ್ ಮಾಡೋಕ್ಕೆ ನಿಮ್ಗೆ ಅನುಕೂಲ ಆಗಬೇಕು. ನೀವೇನು ಮಾರ್ಕ್ ಮಾಡಿರ್ತೀರಲ್ಲ ಅವರು ಅವನ ಈಗ ನಾಳೆ ಎಕ್ಸಾಮ್ ಇದೆ ಅನ್ಕೊಳ್ಳೋಣ, ನಾಳೆ ಎಕ್ಸಾಮ್ ಇದ್ದಾಗ ಇಡೀ ಹೋಲ್ ಆ ಆ ಸಬ್ಜೆಕ್ಟ್ ನೀವು ರಿವಿಷನ್ ಮಾಡಬೇಕಾಗಿರ್ತೈತಿ. ಸೊ ಅವಾಗ ನೀವು ಅದನ್ನು ನೋಟ್ಸ್ ಮಾಡಿ ಇಟ್ಕೊಂಡಿರ್ತೀರೋ ಅದನ್ನು ರಿವಿಷನ್ ಮಾಡಿದ್ರು ಓಕೆ, ಇಲ್ಲ ನಾನು ಬುಕ್ಕಲ್ಲೇ ಸರ್ ಅಲ್ಲೇ ಹೈಲೈಟ್ ಮಾಡಿದ್ದೀನಿ ಅದನ್ನು ಮಾಡಿದ್ರು ಓಕೆ.
ಆಮೇಲೆ ಹೈಲೈಟ್ ಅಂದ ತಕ್ಷಣ ನೆನಪಾಗುತ್ತೆ, ಭಾಳ ಜನ ಹೈಲೈಟ್ ಮಾಡಬೇಕಾದ್ರೆ ಏನು ಪ್ರಾಬ್ಲಮ್, ಮನ್ಯಾಗ ನಿಮ್ಗೆ ಓದು ಓದು ಅಂತ ಕಿರಿಕಿರಿ ಮಾಡ್ತಾರೆ, ಓದಕ್ಕೆ ಕೂತ್ಬಿಟ್ಟಿರ್ತೀರಿ, ಹಿಂಗೆಲ್ಲ ಮಾರ್ಕ್ ಮಾಡ್ತಿರ್ತೀರಿ, ಎಲ್ಲಿ ನಿಮ್ಮ ತಲೆ ಎಲ್ಲೋ ಓಡ್ತಿರ್ತೈತಿ. ನಾನು ಯಾವುದೋ ಒಂದು ಹುಡುಗಿ, ಆ ದೀಪ್ತಿ ಅನ್ನೋ ಹುಡುಗಿಗೆ ನಾನು ಪ್ರಪೋಸ್ ಮಾಡಿದ್ದೆ, ಅವಳು ನನ್ನ ಮಖಕ್ಕೆ ಓದ್ಬಿಟ್ಲು, ನನಗೆ ಅವಳು ಇಲ್ಲ ಅಂದ್ಲು. ಈಗ ಆಕೆಗೆ ಮತ್ತೆ ಯಾರು ಪ್ರಪೋಸ್ ಮಾಡಿರ್ಬೋದು? ಯಾವ ಸಂತೋಷ ಮಾಡ್ಯಾನ, ಕಲ್ಲಣ್ಣ ಮಾಡ್ಯಾನೋ, ಮಲ್ಲಣ್ಣ ಮಾಡ್ಯಾನೋ, ಯಾರು ಕೂಡ ಅವಳು ತಿರುಗಾಡ್ತಿರ್ಬೋದು. ಹಾಂ, ನಾವು ಒಂದಿನ ಆಫೀಸರ್ ಆಗ್ಬರ್ತೀನಿ, ಒಂದಿನ ನಾವು ನೌಕರಿ ತೊಗೊಂಬರ್ತೀನಿ, ಆಕೆ ಮಾಡ್ತೀನಿ. ಇಷ್ಟು ಮಾಡ್ಕೋತ ಮಾಡ್ಕೋತ ವಿಚಾರ ಮಾಡಿದ್ರೆ ಎರಡು ಪೇಜ್ ನೀವು ಅಂಡರ್ಲೈನ್ ಮಾಡಿರ್ತೀರಿ, ಎರಡು ಪೇಜ್ ಅಂಡರ್ಲೈನ್ ಮಾಡಿರ್ತೀರಿ, ಇಲ್ಲ ಹಿಂಗೆ ಮಾರ್ಕ್ ಮಾಡಿರ್ತೀರಿ. ಆಮೇಲೆ ಎಚ್ಚರ ನೋಡ್ತೀರಿ, ಆ ಹುಚ್ಚು ಹಿಡಿದು ಬಿಡ್ತೈತಿ. ಸೊ ಅದಕ್ಕೆ ನಾನು ಹೇಳ್ತಿರ್ತೀನಿ, ಓದುವಾಗ ಕೂಡ ಗಮನ ಇರಬೇಕು, ಕಾನ್ಸಂಟ್ರೇಷನ್ ಇರಲಿ, ಆಸಕ್ತಿ ಇರಲಿ ಸಬ್ಜೆಕ್ಟ್ಗಳ ಬಗ್ಗೆ. ಸುಮ್ಮನೆ ಕಾಟಾಚಾರಕ್ಕೆ ಮಾಡೋದಲ್ಲ, ಅದರಲ್ಲಿ ಆಸಕ್ತಿ ಇದ್ರೆ ತಾನೇ ಕಾನ್ಸಂಟ್ರೇಷನ್ ಬರ್ತೈತಿ. Interest very important. ಅರ್ಥ ಆಯ್ತಲ್ಲ? ಕ್ಲಿಯರ್ ಇದೆಯಲ್ಲ? ಈಗ ನೀವು ಮಾರ್ಕ್ ಮಾಡಿದ್ರು ಓಕೆ, ಅಂಡರ್ಲೈನ್ ಮಾಡಿದ್ರು ಓಕೆ, ನೋಟ್ಸ್ ಮಾಡ್ಕೊಂಡ್ರು ಓಕೆ, ಬಟ್ ಒಂದು ಗಮನದಲ್ಲಿ ಇಟ್ಕೋಬೇಕು, ಲಾಸ್ಟ್ ನಾಳೆ ಎಕ್ಸಾಮ್ ಇದೆ ಅಂದರೆ ಇವತ್ತು ಒಂದಿನ ಟೈಮ್ ಇದೆ, ಆ ಒಂದು ದಿನದಲ್ಲಿ ಇಡೀ ಹೋಲ್ ಸಬ್ಜೆಕ್ಟ್ ರಿವಿಷನ್ ಮಾಡ್ಕೊಳ್ಳೋಂಗೆ ನೀವು ಅನುಕೂಲ ಮಾಡ್ಕೋಬೇಕು. ಅದು ನೀವು ಮಾರ್ಕಿಂಗ್ ಮಾಡ್ಕಾದ್ರೂ ಮಾಡ್ಕೊಳ್ಳಿ, ಅಂಡರ್ಲೈನ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಇಲ್ಲ ಶಾರ್ಟ್ ನೋಟ್ಸ್ ಮಾಡ್ಕೊಂಡಾದ್ರೂ ಮಾಡ್ಕೊಳ್ಳಿ, ಅದು ನಿಮಗೆ ಬಿಟ್ಟಿತ್ತು. ಅದು ಮೂರು ವರ್ಕೌಟ್ ಆಗುತ್ತೆ, ಅದು ಯಾವ್ದು ಮಾಡಿದ್ರೂ ಓಕೆ. ಅರ್ಥ ಆಯ್ತಾ? ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಭಾಳ ಯೂಸ್ಫುಲ್ ಮಾಹಿತಿ ಸಿಕ್ಕಿದೆ ಅನ್ಕೋತೀನಿ. ಸೊ ಮತ್ತೆ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಮತ್ತೊಂದಿಷ್ಟು ಮಾಹಿತಿ ಕೊಡ್ತೀನಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡಿ. ನೀವು ವಿಡಿಯೋ ಕೊನೆವರೆಗೂ ನೋಡಿದಿರ ಅಂದರೆ ನಿಮಗೆ ಅವಶ್ಯಕತೆ ಇದೆ ಅಂತ ಅರ್ಥ, ನೀವು ಜೆನ್ಯೂನ್ ಸ್ಟೂಡೆಂಟ್ಸ್ ಇದ್ದೀರಾ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ಸ ಇದೇ ಒಂದು ವಿಡಿಯೋಗಳು, ಇದೇ ಥರದ ವಿಡಿಯೋಗಳು ಭಾಳಷ್ಟು ನಾನು ಹಾಕ್ತಾ ಹೋಗ್ತೇನೆ. Thank you.